Hi friends, welcome back to our YouTube channel. ನಾನು ನಿಮ್ಮ ಪ್ರೀತಿಯ ದೀಪು ಗೌಡ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ದೂದ್ ಪೇಡ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಒಂದು ಪಾತ್ರೆಗೆ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ನಿಮಗೆ ಎಷ್ಟು ಬೇಕೋ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವೀಟು ಸಕ್ಕರೆ ಹಾಕಿ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನಾವು ಒಂದು ಬೌಲಾಗೆ ಹಾಲು ಪೌಡರ್ ತೊಗೊಂಡಿದ್ದೀವಿ. ನಾವು ಇವತ್ತು ಹಾಲು ಪೌಡ್ರ್ ಯೂಸ್ ಮಾಡ್ಕೊಂಡು ದೂದ್ ಪೇಡ ಮಾಡ್ತಾಯಿರೋದು. ಹಾಲು ಪೌಡರ್ ತೊಗೊಂಡು ಅದನ್ನು ಸ್ವಲ್ಪ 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 ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ತುಪ್ಪನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಿ ಅದನ್ನು. ಆಮೇಲೆ ಅದು ತೆಳ್ಳಗಾಗಿದ್ದರೆ ಇನ್ನೊಂದು ಸ್ವಲ್ಪ ಹಾಲು ಪೌಡರ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ತುಪ್ಪನೂ ಕೂಡ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ತಿರುಗಿಸಿ, ಅದು ಗಂಟೆಲ್ಲ ಆಗಿರುತ್ತಲ್ಲ, ಗಂಟೆಲ್ಲ ಹೊಡ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಘಮ ಘಮ ಅಂತ ಇರುತ್ತೆ. ಇನ್ನೊಂದು ಸ್ವಲ್ಪ ತುಪ್ಪ ಬೇಕಾದರೆ ತುಪ್ಪ, ತೆಳ್ಳಗಾಯಿತು ಅಂದರೆ ಹಾಲು ಪೌಡರ್ ಹಾಕ್ಕೊಂಡು ಗಂಟಾಗ್ದಂಗೆ ಚೆನ್ನಾಗಿ ತಿರುಗಿಸ್ಕೊಳ್ರಿ. ಈ ಥರ ಆಗಿರುತ್ತೆ, ಗಟ್ಟಿಗಾಗಿರುತ್ತೆ ಸ್ವಲ್ಪ. ಅದನ್ನು ಚೆನ್ನಾಗಿ ತಿರುಗಿಸಿ ಆ ಗಂಟೆಲ್ಲ ಒಡೆದಾದ್ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಹಾಕಿ ಅದನ್ನು ಹಾಗೆ ಆಫ್ ಮಾಡಿ ಗ್ಯಾಸ್ನ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರುಕೊಳ್ಳಿ. ತುಪ್ಪ ಸವರುಕೊಂಡು ಅದನ್ನು ಗ್ಯಾಸ್ ಮೇಲೆ ಇರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಎಲ್ಲ ಇದ್ರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಶೇಪ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡಿ ಕಟ್ ಮಾಡಿಕೊಂಡು ತಿನ್ನಿ. ದೂದ್ ಪೇಡ ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿರೋ ದೂದ್ ಪೇಡ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೊಟ್ಕೊಂಡು ತಿನ್ನಿ. Thank you for watching. Please subscribe my YouTube channel. Tata, bye.